ಶ್ರಾವ್ಯ, ಎಷ್ಟು ತಿಂಗಳ ನಿನಗೆ? ಮೆಚ್ಯೂರ್ಡ್ ಆಗಿ ಎಷ್ಟು ತಿಂಗಳಾಯ್ತು ನಿನಗೆ?
ನನ್ನ 3 ತಿಂಗಳಾಯ್ತು ಕಣ್ಸನ್ವಿ.
ಅಯ್ಯೋ, 3 ತಿಂಗಳಾದ್ರೂ ಇನ್ನೂ ಸ್ಪೆಟ್ರೆ ಬಿಚ್ಚಿಲ್ವಲ್ಲೇ?
ಹಾಕಬೇಕು ಅಂತ ಅಜ್ಜಿಯವರು ಹೇಳೋರೆಲ್ಲ, ಸ್ವೆಟ್ರ್ ಇಕ್ಕಬೇಕಂತೆ, ಇಲ್ಲಾಂದ್ರೆ ಬಾ ಅಂತಾನೆ ಹಿಡಿಯಕ್ಕಿರುವಂತೆ.
ಅಯ್ಯೋ, ಒಳ್ಳೆ ಹಳ್ಳಿ ಕಣೆ ನೀನು. ಅಲ್ಲ ಕಣೆ, ಅದೇನದು ಅಷ್ಟೊಂದು ದೊಡ್ಡದಾಗಿ ಬಿಂದಿಟ್ಟಿದ್ಯಾ?
ಕಣ್ಕಪ್ಪು ಅದು.
What what, ಕಣ್ ಕಪ್ಪ?
ಐಲೈನರು.
ಓಹೋ, ಹೌದಾ? ಏನು ಹೇಳ್ಕೊಡ್ತಾರೆ ನಿಮ್ಮ ಸ್ಕೂಲಲ್ಲಿ?
ನಿನ್ಗೇನು ಹೇಳ್ಕೊಡ್ತಾರೆ ಅದನ್ನೇ ಹೇಳ್ಕೊಡ್ತಾರೆ.
ಏನೇ ಕೊಪ್ಪು ತೋರ್ತೀಯ ನನ್ನ ಜೊತೆ ಮಾತಾಡೋಕ್ಕೆ?
ಏ, ನಾನು ಯಾವಾಗ ಅಂದೆ?
ಸಾನಿ, ಮತ್ತೆ ನಿಮ್ಮಪ್ಪ ಏನು ತಂದು ಗಿಫ್ಟ್ ಕೊಟ್ರು ನಿನಗೆ ದೊಡ್ಡೋಳಾಗಿರೋದಕ್ಕೆ?
ಏನೂ ಇಲ್ಲ.
ಓ, ಹಂಗ್ತಾನೆ. ನಿಮ್ಮ ಡ್ಯಾಡಿ ಏನು ಕೊಡಲ್ಲ ಅಲ್ವಾ? ಕೊಟ್ಟರೆ ನಮ್ಮ ಡ್ಯಾಡಿನೇ ಕೊಡಬೇಕು ಅಲ್ವಾ ಗಿಫ್ಟಾ ನಿನಗೆ? ಯಾಕೆ ಯಾವಾಗಲೂ ನಮ್ಮ ಅಪ್ಪನ ಕೈಲಿ ತರಿಸ್ಕೊಳ್ತೀರ ಎಲ್ಲಾನು? ನಿಮ್ಮಪ್ಪನ ಕೈಲಿ ತೆಗೆಸ್ಕೊಳಕ್ಕಾಗಲ್ವಾ?
ಹಾಂ, ನಾವೇನು ತೆಗೆಸ್ಕೊಂಡಿದ್ದೆವು ಚಿಕ್ಕಪ್ಪನ ಜೊತೆ ಅವರೇ ತಾನೇ ಕೊಡ್ಸೋದು.
ಅವ್ರು ಸಾವಿರ ಕೊಡಿಸ್ತಾರೆ. ನಿಮಗೂ ನಾಚಿಕೆ ಮಾನ ಮರ್ಯಾದೆ ಇರಬೇಕಲ್ವಾ?
ಸಾನ್ವಿ, ಏನು ಹಿಂಗೆಲ್ಲ ಮಾತಾಡ್ತಿದ್ದೀನಿ ನೀನು? ಹಂಗಾರೆ ನಾವೇನು ತೆಗೆಸ್ಕೊಂಡಿದ್ದೆವು? ಇವಾಗ ಏನು ತಗೊಡ್ತಾನೆ ಇಲ್ಲ. ನಮ್ಮ ಅಕ್ಕ ಎಲ್ಲ ತರೋದು, ನಮ್ಮ ಅಕ್ಕನಿಗೂ ಸಂಬಳ ಬರ್ತದೆ ಈಗ.
ಓ, ಹಾಗಾದ್ರೆ ನಮ್ಮ ಡ್ಯಾಡಿ ಏನು ಮಾಡೇ ಇಲ್ವಾ ನಿಮಗೆ? ಏನು ತಕ್ಕೋಟೇ ಇಲ್ವಾ ಹೇಳು?
ನಾನು ಹಂಗನ್ನ ಏನು ತಕೊಟ್ಟಿಲ್ಲ ಚಿಕ್ಕಪ್ಪ ಅಂತ ತಕೊಟ್ಟವ್ರೆ.
ಮತ್ತೆ ಇವಾಗಲೇ ಮಾತಾಡ್ದೆ ನಮ್ಮ ಅಕ್ಕನ ಕೈಲೇ ತೆಗೆಸ್ಕೊಳ್ಳೋದು ಎಲ್ಲ ಅಂತ. ಸರಿ ಬಿಡು, ಹಾಗಾದ್ರೆ ಡ್ರೈ ಫ್ರೂಟ್ಸು ಎಲ್ಲ ನಮ್ಮ ಡ್ಯಾಡಿ ತಂದು ಕೊಟ್ಟಿರೋದೆಲ್ಲ ಕೊಟ್ಬಿಡು ನನಗೆ.
ಆಯಿತು ಸಾನ್ವಿ, ಬೇಕಾ ನೀನೇ ತಿನ್ನು, ನನಗೇನು ಬೇಕಾಗಿಲ್ಲ ನನಗೆ.
ಏನು ದುರಂಕಾರ ತೋರ್ತೀಯ ನೀನು? ತಿನ್ನಕ್ಕೆ ಅನ್ನ ಇಲ್ದೋದ್ರು ನಿಮಗೆ ಕೊಬ್ಬು ಜಾಸ್ತಿ ಕಣೆ ನಿಮಗೆ.
ಯಾಕಂಗಂತೀಯ? ಸರಿ ಬಿಡು ನೀನು. ಯಾಕೆ ತಿನ್ನಕ್ಕನ್ನ ಇಲ್ಲ? ನಾವೇನು ಬೇರೆ ಮನೇಲಿ ಇದ್ದೀವ? ನಮ್ಮ ಮನೆ ತಾನೇ.
ಹೌದಮ್ಮ ಹೌದು, ದುರಂಕಾರದ ಮಾತುಗಳು ಏನು ಕಮ್ಮಿ ಇಲ್ಲ ಬಿಡ ನೀವು, ತುಂಬ ದುರಂಕಾರ ಜಾಸ್ತಿ ಇದೆ ನಿಮಗೆ.
ಅಲ್ಲ ಸಾನ್ವಿ, ನಾನೇನು ದುರಂಕಾರದ ಮಾತಾಡ್ತಾ ಇದ್ದೇನೋ, ನೀನೇ ತಾನೇ ಮಾತಾಡ್ತಾ ಇರೋದು.
ಆ ಅಂದರೆ ನಂಗೆ ದುರಂಕಾರನಾ? ಏನೇ ಈ ಥರ ಎಲ್ಲ ಮಾತಾಡ್ತಾ ಇದೀಯಾ? ನೋಡು ಚಿನ್ನು, ಇದೆಲ್ಲ ನನ್ನ ಹತ್ರ ಇಟ್ಕೋಬೇಡ ನೀನು, ಸರಿನಾ? ಏನು ಅನ್ಕೊಂಡ್ಬಿಟ್ಟಿದ್ಯಾ ನನ್ನ ನೀನು? ನಿನ್ ಥರ ಗತ್ಕೆಟ್ಟವಳು ಅಂತ ಅನ್ಕೊಂಡಿದ್ದೀಯ ನನ್ನ ನೀನು? ಏನು ಮಾತಾಡ್ತಾ ಇದೀಯಾ ಹಿಂತಿರ್ಕೊಂಡು? ನನ್ನ ಸುದ್ದಿ ಬರಬೇಡ ನೀನು.
ನೋಡು, ಎಲ್ಲ ನೀನೇ ಮಾತಾಡ್ತಾ ಇದೆಯಲ್ಲ ಸಾನ್ವಿ, ನಾನು ಏನಾರು ಅಂದ ನಿನಗೆ?
ನಾನು ನಿನ್ ಜೊತೆ ಜಗಳ ಮಾಡ್ತಾ ಇದ್ದೀನ ಮಾತಾಡ್ತಾ ಇರೋದು? ನೀನು ಹಿಂಗೆ ಮುಸುಡಿ ಈ ಥರ ಮಾಡ್ಕೊಂಡಿದ್ಯಾ? ಯಾರಾದ್ರೂ ನೋಡ್ಬಿಟ್ಟು ನಾನು ಬೈಲಿ ಅಂತನಾ? ಏನಾರು ಆಗ್ಬಿಟ್ಟಿದೀಯ ಏನೋ ಅನ್ಬೇಕು ಆ ಥರ ಮಾಡ್ಕೊಂಡಿದ್ಯಾ? ನಾನೇನಾರು ಅಂದ ನಿನಗೆ? ಓ ಅಂತಾನೆ. ಚಿನ್ನು, ನಿಮ್ಮ ಡ್ಯಾಡಿ ಮತ್ತೆ ನಿಮ್ಮ ಮಮ್ಮಿ ಯಾಕೆ ಬೇರೆ ಆಗಿದ್ದು?
ನನ್ಗೆ ಗೊತ್ತಿಲ್ಲ.
ಓ, ಯಾಕೆ ಗೊತ್ತಿಲ್ಲ ನಿನಗೆ? ಎಲ್ಲ ಗೊತ್ತು, ಹೇಳು ಯಾಕೆ? ಓ, ನಿಮ್ಮಮ್ಮ ಇನ್ನೊಬ್ಬರು ಮದುವೆ ಆಗಿರೋದು ಅಲ್ವಾ? ಸಾರಿ ಪುಟ, ಗೊತ್ತಾಗ್ಲಿಲ್ಲ. ಪಾಪ, ನಿಮ್ಮ ಅಮ್ಮನ ನಿಮ್ಮ ಅಪ್ಪನ ಜೊತೆಲಿ ಇದ್ದಿದ್ರೆ ನಿಮಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಮ್ಮ ಅಪ್ಪನಿಗೂ ಅಷ್ಟೇ, ನೀವು ನಿಮ್ಮ ಅಪ್ಪ ಅಮ್ಮನ ಜೊತೆ ಇದ್ದಿದ್ರೆ ಕಷ್ಟ ಅನ್ನೋದೇ ಬರ್ತಿರ್ಲಿಲ್ಲ ನಮ್ಮ ಅಪ್ಪನಿಗೆ. ಎಲ್ಲ ತಂದು ತಂದು ಕೊಡಬೇಕು ನಿಮಗೆ. ನಮ್ಮ ಅಪ್ಪನಿಗೆ ಒಳ್ಳೆ ತಲೆನೋವು ನಿಮ್ಮಿಂದ. ಛೀ.
ಸಾನ್ವಿ, ಹಿಂಗೆಲ್ಲ ಮಾತಾಡ್ಬೇಡ ನೀನು. ನಾವೇನು ತೆಗೆಸ್ಕೊಂಡಿದ್ದೀವಿ? ಚಿಕ್ಕಪ್ಪನಿಂದ ಪ್ರೀತಿಯಿಂದ ತಗೊಡೋದು. ಇವಾಗ ಅಕ್ಕ ಕೆಲಸ ಸೇರ್ಕೊಂಡ್ಮೇಲೆ ಅಕ್ಕನೇ ಏನಂತ ತರ್ತಾ ಇರೋದು. ನಾನು ನಾವೇನು ತರ್ಸ್ಕೊತಾ ಇದ್ದೀವಿ?
ಏನೇ ಪದೇ ಪದೇ ಹಂಗಂತೀಯ? ಹಾಗಾದ್ರೆ ನಮ್ಮಪ್ಪ ಏನು ಮಾಡೇ ಇಲ್ವಾ ನಿನಗೆ? ಏನು ತಂದ್ಕೊಟ್ಟೆ ಇಲ್ವಾ? ನೋಡು, ನಿನ್ನೆ ಡ್ರೆಸ್ ಯಾಕೆ ಎತ್ತಿಟ್ಕೊಂಡೆ ನಂದು?
ಅದು ಆಂಟಿನೇ ಕೊಟ್ಟಿದ್ದು, ನಿಮಗೆ ಸ್ವಲ್ಪ ಚಿಕ್ಕದಾಗುತ್ತೆ ಅಂದ್ಬಿಟ್ಟು ನನಗೆ ಆಯ್ತದೆ ಅಂದ್ಬಿಟ್ಟು ಕೊಟ್ಟರು.
ಅದೆಷ್ಟು ರೇಂಜ್ ಗೊತ್ತಾ ನಿನಗೆ? ಎಷ್ಟು ದುಡ್ಡು ಅಂತ ಗೊತ್ತಾ ನಿನಗೆ ಹೇಳು? ಅದು ಪ್ರೈಸ್ ಕೇಳಿದ್ರೆ ತಲೆ ಸುತ್ತ ಬೀಳ್ತೀಯ ನೀನು. 5000 ಗೊತ್ತಾ? 2 ಸಲ ಯೂಸ್ ಮಾಡಿಲ್ಲ ನಾನು. ನೋಡು, ಅದನ್ನ ನೀನು ಇಟ್ಕೊಬೇಡ, ನೀನು ಕೊಡು ನನಗೆ, ನನಗೆ ಬೇಕು ಅದು.
ಮತ್ತು ಬೇಡ ಅಂತ ಅಂದಂತೆ ನೀನು.
ಹೌದು, ಬೇಡ ಅಂತ ಅಂದೆ, ಇವಾಗ ಬೇಕು ಅಂತ ಇದ್ದೀನಿ, ಕೊಡು. ಕೆಲಸ ಹುಡುಗಿದೆ, ಅವಳು ಕೊಡ್ತೀನಿ.
ಸರಿ ಆಯಿತು, ಯಾರಿಗಾರು ಕೊಟ್ಕೊ, ನಾನು ನೀನು ಕೊಟ್ಬಿಡ್ತೀನಿ ಬಿಡು ಡ್ರೆಸ್.
ಸರಿ ಸರಿ.
ಮಲ್ಕೋಬೇಕು, ಜಾಗ ಬಿಡು.
ಏನೇ, ನಾನು ಕುಂತಿದ್ರೆ ಕುಪ್ ತೋರ್ತಾ ಇದೀಯಾ ನೀನು? ನನ್ನ ಏಳ್ಸು ಅಂತ ಇದೀಯಾ? Mom, mom.
ಅಯ್ಯೋ ಸಾನ್ವಿ, ನಾನೇನಂದೆ? ನನಗೆ ನಡ ನೋಯ್ತೈತೆ, ಮನಿಕಬೇಕು ಅಂತಂದಿದ್ದು.
ಏನ್ ನಡ ನೋಯ್ತೈತೆ? ಏನ್ ನಡ ನೋಯ್ತೈತೆ? ಓಹೋ, ಏನ್ ಸೀನ್ಗಳು ಬಾಣ್ತೀವಳು, ಅದಕ್ಕೆ ಈ ಥರ ಓವರಾಗಿ ಆಡ್ತಾ ಇದ್ದಾಳೆ. ನಮ್ಮ ಮಾಮ್ಗೆ ಹೇಳ್ತೀನಿ ಇರು, ಬೈದ್ಲು ಅಂದ್ಬಿಟ್ಟು.
ಸಾನ್ವಿ, ನಾನು ಯಾವಾಗ ಬೋದೆ ನಿನಗೆ?
ಏ, ಏನ್ ಸಾನ್ವಿ ಸಾನ್ವಿ ಅಂತ 16 ಸಲ ಹೇಳ್ತಾಳೆ, ಸಾನ್ವಿ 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 ಅಂತ. ಏನ್ ಇವಳ ಮನೆ ಜೀತಾಳು ನಾನು.
ಏನು ಹಿಂಗೆಲ್ಲ ಮಾತಾಡ್ತೀಯ? ಅವಾಗೆಲ್ಲ ಜೊತೆಲಿ ಆಟ ಆಡ್ತಿದ್ದಿಲ್ವ ನಾವು? ಇನ್ನೇನು ಅನ್ಬೇಕು ನಿನ್ನ ನಾನು?
ಏಯ್ ಅಕ್ಕನೇ, ನಿನ್ಗಿಂತ 2 ಮಂತ್ ನಾನು ದೊಡ್ಡೋಳು, ಗೊತ್ತು ತಾನೇ?
ಸರಿ ಆಯಿತು.
ಜಾಸ್ತಿ ದುರಂಕಾರ ಎಲ್ಲ ತೋರ್ಲಕ್ಕೆ ಬರಬೇಡ ನನ್ನ ಜೊತೆ ನೀನು. ಏನು ಈ ಥರ ದುರಂಕಾರ? ಅಬ್ಬಬ್ಬಬ್ಬ, ನಾನು ಎಲ್ಲೂ ನೋಡಿಲ್ಲಪ್ಪ ಈ ಥರ ಅಹಂಕಾರ ಆಡೋರ್ನ.
ನಾನು ಏನಂದೆ ಸಾನ್ವಿ? ಸರಿ ಬಿಡು, ನಾನು ಪಕ್ಕದ ರೂಮ್ಗೆ ಹೋಗಿ ಮಲ್ಕೋತೀನಿ.
ನನ್ನ ರೂಮ್ಗೆ ಹೋಗ್ತೀಯಾ? ಓಹೋ, ಪರವಾಗಿಲ್ವಲ್ಲ. ಏನೇ, ನನ್ನ ರೂಮ್ ಒಳಗಡೆ ಬರೋಂಥ ಯೋಗ್ಯತೆ ಇದೆಯಾ ನಿನಗೆ? ಯಾವ ಥರ ರೆಡಿ ಆಗಿದೆ ನನ್ನ ರೂಮ್ ಗೊತ್ತಾ? ಬರೀ ತಿರುಗಿ ನೋಡೋಕ್ಕೂ ನಿನಗೆ ಯೋಗ್ಯತೆ ಇಲ್ಲ ಅದನ್ನ. ನನ್ನ ರೂಮ್ ಅಷ್ಟು ಸ್ಪೆಷಲ್ ಆಗಿದೆ. ಏನಾದರೂ ನನ್ನ ರೂಮ್ ಒಳಗಡೆ ಬಂದರೆ ನಾನು ಸುಮ್ಕಿರಲ್ಲ.
ಹಾಂ, ಮತ್ತೆ ಈಗ ನನ್ನ ರೂಮ್ ಒಳಗೆ ನೀನೇ ಬಂದಿದ್ದಿ?
ಏನೇ, ನನ್ನ ಹತ್ರ ನೀನ್ ದುರಂಕಾರ ತೋರ್ತಾ ಇದೀಯಾ? ಮಾಮ್, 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 ಏನಾಯ್ತು ಪುಟ? ಮಾಮ್ ನೋಡಿ, ನನ್ನ ರೂಮ್ ಒಳಗಡೆ ಕೂತಿದ್ರೆ ನನ್ನ ರೂಮಿಂದ ಎದ್ದೋಗು ಅಂತ ಬೈತಾ ಇದ್ದಾಳೆ.
ಆಂಟಿ ಇಲ್ಲ ಕಣಂಟಿ, ನಾನು ಅನ್ನಿಲ್ಲ. ನನಗೆ ನಡ ನೋಯ್ತೈತೆ, ಮನೆ ಕಳಕ್ಕೆ ಸ್ವಲ್ಪ ಜಾಗ ಕೊಡು ಅಂದೆ, ಅದಕ್ಕೆ ಹಿಂಗೆ ಅಂತವಳೆ.
ಮಾಮ್, ನಾನು ಹೋಗ್ತೀನಿ ಬ್ಯಾಂಗ್ಳೂರ್ಗೆ, ನನಗೆ ಈ ಥರ ಎಲ್ಲ ಇರಿಟೇಷನ್ ಮಾಡ್ತಾರೆ. ಮಾಮ್, ಇದು ನಮ್ಮನೆ ಅಲ್ವಾ, ಇವಳ ಮನೆ ಅಂತೆ. ಏ ಸಾನ್ವಿ, ಚಿನ್ನು, ಆ ಥರ ಎಲ್ಲ ಅನ್ಬಾರ್ದು ಆಯ್ತಾ?
ಆಂಟಿ ದೇವ್ರಣ ನನಗೆ ಅನ್ನಿಲ್ಲ ಕಣಂಟಿ, ಅವಳೇ ಕಣಂಟಿ.
ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ಇಬ್ರು ಅಕ್ಕ ತಂಗಿಯರು ಅಲ್ವಾ, ಯಾವ ಥರ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು? ಸಾನ್ವಿ, ನೀನಾದ್ರೂ ಅಷ್ಟೇನೆ, ಅವಳಿಗೆ ಸೊಂಟ ನೋವು ಅಂದ್ಮೇಲೆ ಈ ಕಡೆ ಬರ್ಬೇಕಲ್ವಾ, ಚೇರ್ ಇದೆ ಕುತ್ಕೊಳ್ಳಿ. ಏನ್ ಮ್ಯಾಮ್ ಹಂಗ ನನಗಿಂತ ಅವಳೇ ಹೆಚ್ಚ ನಿನಗೆ? ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ ನೀನು? ನಿಜವಾಗ್ಲೂ ನಿನಗೆ ನನಗಿಂತ ಅವರೇ ಇಷ್ಟ, ಬೇರೆಯವರೇ ನಿನ್ಗೆ ಇಷ್ಟ ಆಗೋದು, ನಾವಿಷ್ಟ ಆಗಲ್ಲ. ಮಾಮ್, I go Bangalore ಮಾ, ಪ್ಲೀಸ್. ಒಯ್ ಪುಟ್ಟ, what happen, ಏನಾಯ್ತು ಅಂತ ಈ ಥರ ಎಲ್ಲ ಆಡ್ತಾ ಇದೀಯಾ? ನೋಡು, ನಿನಗೆ ನಮಗಿಂತ ಬೇರೆ ಕಂಡ್ರೆ ಇಂಟ್ರೆಸ್ಟ್ ಜಾಸ್ತಿ, ನಮ್ಮ ಮೇಲೆ ಇಷ್ಟನೇ ಇಲ್ಲ ಮಾಮ್ ನಿನಗೆ. ಯಾಕೆ ಪುಟ್ಟ, ಯಾಕೆ ಹಂಗೆಲ್ಲ ಮಾತಾಡ್ತಾ ಇದೀಯಾ? ನಾನು ಹೇಳಿದ್ನ ಆ ಥರ ಇಷ್ಟ ಇಲ್ಲ ಅಂದ್ಬಿಟ್ಟು? ನೋಡು, ಇಬ್ರು ಅಕ್ಕ ತಂಗಿಯರಲ್ವಾ, ಸಿಸ್ಟರ್ಸ್ ಆದ್ಮೇಲೆ ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವಾ ಪುಟ್ಟ? ಅಲ್ಲ ಮಾಮ್, ನಾನು ಕುತ್ಕೊಳ್ಳೋಗೆ ಇಲ್ವಾ? ಏನಿದೆ ಅರಮನೆನಾ? ನಾನು ಕುತ್ಕೊಂಡಿದ್ರೆ ಎದ್ದೋಗು ಅಂತ ಬೈತಾಳೆ ಮಾಮ್.
ಆಂಟಿ ನಿಜವಾಗ್ಲೂ ಇಲ್ಲ ಕಣಂಟಿ, ನಾನು ಬೈನಿಲ್ಲ.
ಚಿನ್ನು, ಹಂಗೆಲ್ಲ ಮಾತಾಡ್ಬಾರ್ದು ನೀನು, ಸರಿಯಾ? ಇನ್ನೊಂದ್ಸತಿ ಹಂಗ ಅನ್ನಕ್ಕಿಲ್ಲ ಅಂತ ಸಾರಿ ಕೇಳು. ನೀನು ಅಷ್ಟೇ. ಸಾನ್ವಿ, ನೀನು ಸಾರಿ ಕೇಳು.
ಇಬ್ರು ಅರ್ಥ ಮಾಡ್ಕೊಂಡು ಹೋಗ್ಬೇಕು. ನೀವೇನಕ್ಕೆ ಹಿಂಗೆ ಒಬ್ರಿಗೊಬ್ರು ಸಾರಿ ಕೇಳ್ಕೊಳ್ಳಿ.
ನೋ ಮಾಮ್, ನಾನು ಕೇಳಲ್ಲ, ನಾನು ತಪ್ಪು ಮಾಡಿದ್ದೀನ, ಕೇಳಿದ್ರೆ ಅವಳೇ ಕೇಳಲಿ.
ಸಾರಿ ಸಾನ್ವಿ, ಸಾರಿ, ತಪ್ಪಾಯ್ತು.
ಇವಾಗ ಸರಿ ಆಯ್ತಲ್ವಾ? ಇವಾಗ ನೀನು ಸಾರಿ ಕೇಳ್ಬಿಟ್ಟು ಎದ್ ಬಾ. ಹೇಗಿತ್ತು ಡೋಸು? ಚೆನ್ನಾಗಿತ್ತಾ? ನನಗೇನು ಎದುರುತ್ರ ಕೊಡ್ತೀಯ ನೀನು? ಇವಾಗ ಕೊಡು ನೋಡ್ತೀನಿ.
ತಪ್ಪಾಯ್ತು ಬಿಡು, ಇನ್ನೊಂದ್ಸತಿ ನಿನ್ ಸುದ್ದಿ ಬರೋಕಿಲ್ಲ.
ಇನ್ನೊಂದ್ಸಲ ನಾನು ಸುದ್ದಿಗಲ್ಲ, ನನ್ನ ಕಡೆ ತಿರ್ಗು ನೋಡಬಾರ್ದು. ನಮ್ಮ ರೂಮ್ಗೆ ಹೋಗುವಂತ ನಮ್ಮ ರೂಮ್ಗೆ ನಾನು ಇಲ್ಲೇ ಕುತ್ಕೊಳ್ತೀನಿ ಈ ಕಡೆ, ನೀನೇ ಹೋಗಿ ಎದ್ದೆ.
ಸರಿ ಬಿಡು, ಆಯ್ತು, ನಾನೇ ಹೋಯ್ತೀನಿ.
ಹಾಯ್ ಅಮ್ಮಮ್ಮ.
Hi sweetheart, how are you?
ಅಮ್ಮಮ್ಮ, I am not good.
Why ಪುಟ್ಟ, why, what happen?
ಏನಂತ ಹೇಳಿ, ತುಂಬ ಬೋರ್ ಆಗುತ್ತೆ ಮಾಮ, ತುಂಬ ಬೋರ್ ಆಗುತ್ತೆ, ತುಂಬ ಇರಿಟೇಷನ್ ಆಗ್ತಾ ಇದೆ ಗೊತ್ತಾ ನನಗೆ ಇಲ್ಲಿರೋಕೆ. ನಿನ್ನ ಮಗಳಿಗೆ ಏನು ತಲೆಯಲ್ಲಿ ಬುದ್ಧಿನೇ ಇಲ್ವಾ? ನಾನು ಬ್ಯಾಂಗ್ಳೂರ್ಗೆ ಹೋಗ್ತೀನಿ ಅಂದರೆ ಒಪ್ತೇನೆ ಇಲ್ಲ. ಅಮ್ಮಮ್ಮ, ನೀವು ಯಾವಾಗ ಬರೋದು?
ಪುಟ್ಟ, ನಿನಗೆ ಗೊತ್ತಲ್ಲ, ನಾನು ಓಲ್ಡ್ ಟೂರಿಗೆ ಬಂದಿದ್ದೀನಿ. ನಾನು ಇನ್ನೂ 2 ಮಂತ್ ಆಗುತ್ತೆ ಬರೋದು.
ಅಮ್ಮಮ್ಮ, ನಿಜವಾಗ್ಲೂ I missing you too much.
Miss you too baby. ಹೇಗೆ ಮಾಡೋದು? ನನಗೂ ನೀನು ಹಳ್ಳಿಗೆ ಹೋಗೋ ವಿಷಯ ತಿಳಿದು ತುಂಬ ಬೇಜಾರಾಯಿತು. ಅದಕ್ಕೋಸ್ಕರ ವರ್ಲ್ಡ್ ಟೂರ್ಗೆ ಅಂತ ಫಿಕ್ಸ್ ಆದೆ ನಾನು. ಇವಾಗ ಇನ್ನು 2 ಮಂತ್ ಆಗುತ್ತೆ ಪುಟ್ಟ, ಅಷ್ಟೊತ್ತಿಗೆಲ್ಲ ಬರ್ತೀನಿ, ಓಕೆನಾ? ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿರು, ಇನ್ನೇನು ಮಾಡೋಕ್ಕಾಗುತ್ತೆ? ನಾನು ಹೇಳಿ ಸ್ವಲ್ಪ ಅರ್ಥ ಆಗ್ತಾ ಇದೆಯಲ್ವಾ ನಿನಗೆ? ಅವರೆಲ್ಲರನ್ನೂ ಆದಷ್ಟು ಅವಾಯ್ಡ್ ಮಾಡು, ಓಕೆನಾ?
ಹಾಂ ಅಮ್ಮಮ್ಮ, ಅವ್ರನ್ನ ಹತ್ರಕ್ಕೂ ಸೇರಿಸ್ಕೊಳ್ತಾ ಇಲ್ಲ ನಾನು. ಸ್ವಲ್ಪನೂ ಇಷ್ಟನೇ ಇಲ್ಲ ನನಗೆ ಅವ್ರು ಕಂಡ್ರೆ.
ಹಾಂ ಬೇಬಿ, ನೋಡು, ನಮ್ಮ ಪ್ರೆಸ್ಟೀಜ್ನ ನಾವು ಮೇಂಟೈನ್ ಮಾಡಲೇಬೇಕು. ಲೋಕಲ್ ಜನಗಳ ಹತ್ರ ಎಲ್ಲ ಸೇರಲೇಬೇಡ ನೀನು. ಆ ಚಿನ್ನು ಅಂತೂ ಹತ್ರಕ್ಕೆ ಸೇರಿಸ್ಕೋಬೇಡ ಪುಟಾಣಿ.
ಓಕೆ ಅಮ್ಮಮ್ಮ. ಹಾಂ ಖಂಡಿತ ಅಮ್ಮಮ್ಮ, ನನಗಂತೂ ನಿಜವಾಗ್ಲೂ ಇಷ್ಟ ಇಲ್ಲ ಅವರೆಲ್ಲ ಕಂಡ್ರೆ. ಎಷ್ಟೊತ್ತಿಗೆ ನನಗೆ ನಿಜ ಕಾಡು ಪ್ರಾಣಿಗಳು ನೋಡಿದಾಗ ಆಗುತ್ತೆ ಅವರೆಲ್ಲ ನೋಡಿದ್ರೆ. ಆದಷ್ಟು ಬೇಗ ಬಂದ್ಬಿಡಿ ಅಮ್ಮಮ್ಮ, ನಾನು ನಿಜವಾಗ್ಲೂ ಇಲ್ಲಿರೋಕೆ ಆಗ್ತಾನೇ ಇಲ್ಲ.
ಓಕೆ ಸ್ವೀಟಾರ್ಟ್, ವೆರಿ ಸಿವ ಗ್ರಾಂಡ್ಪಾ.
ತಾತ ಎಲ್ಲೋದ್ರೂ ಗೊತ್ತಾಗ್ತಾ ಇಲ್ಲ, ಇಲ್ಲೇ ಇದ್ರು.
ನೋಡು, ನಿಮ್ಮ ತಾತನಿಗೆ ನನ್ನ ಮೇಲೆ ಇಷ್ಟನೇ ಇಲ್ಲ. ಒಂದು ಫೋನ್ ಮಾಡಿಲ್ಲ ಪುಟ. ನನ್ನ ಮರ್ತೇ ಬಿಟ್ಟಿದ್ದಾರೆ ಗೊತ್ತಾ? ನಿಮ್ಮ ತಾತ ಫೋನ್ ಮಾಡಿದ್ರು ಕೂಡ ಪಿಕಪ್ ಮಾಡ್ತಾ ಇಲ್ಲ ಪುಟ. ನಿಮ್ಮ ತಾತ ಬಂದಮೇಲೆ ನೀನು ಹೇಳ್ಬಿಡು, ಅಜ್ಜಿ ಫೋನ್ ಮಾಡಬೇಕಂತೆ ಅಜ್ಜಿಗೆ, ಇಲ್ಲ ಫೋನ್ ಮಾಡಿದಾಗ ಪಿಕಪ್ ಮಾಡಬೇಕಂತೆ ಅಂತ ಹೇಳು. ಯಾಕೋ ಟೂ ಮಚ್ ಆಗಾಡ್ತಾ ಇದ್ದಾನೆ. ಬಂದಮೇಲೆ ಸರಿ ಗಾಳಿ ಬಿಡಿಸ್ತೀನಿ, ಓಕೆನಾ ಪುಟಾಣಿ?
ಹಾಂ ಓಕೆ ಅಮ್ಮಮ್ಮ.
ಓಕೆ ಸ್ವೀಟಾರ್ಟ್, ಲವ್ you ಮಾ, ಮಿಸ್ you two.
ಹಾಂ grandma, I miss you four.
Okay ಪುಟಾಣಿ, ಬಾಯ್.
Okay grandma, bye.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.